ಕೃಷ್ಣ ನದಿ ಮಣ್ಣು ಅಕ್ರಮ ಸಾಗಾಟ, ಕೃಷ್ಣೆಗೆ ಭೂಕಳ್ಳರ ಕಂಟಕ. ಕೃಷ್ಣ ನದಿ ತೀರದ ಮಣ್ಣು ಈಗ ಇಟ್ಟಿಗೆ ವ್ಯಾಪಾರಸ್ಥರ ಪಾಲಾಗ್ತಾ ಇದೆ. ಅಕ್ರಮವಾಗಿ ನದಿ ತೀರದ ಮಣ್ಣು ಸಾಗಾಟವಾಗುತ್ತಿದ್ದು, ಕೃಷ್ಣಾ ನದಿಗೆ ಈಗ ಭೂಗಳ್ಳರಿಂದ ಕಂಟಕ ಶುರುವಾಗಿದೆ. ಅಥಣಿ ತಾಲೂಕಿನ ಸವದಿ ಗ್ರಾಮದ ಹೊರವಲಯದಲ್ಲಿ ಅಕ್ರಮವಾಗಿ ನದಿ ಪಾತ್ರದ ಮಣ್ಣು ತೆಗೆಯಲಾಗಿದ್ದು, ಭಾರಿ ಪ್ರಮಾಣದಲ್ಲಿ ಮಣ್ಣು ಸಾಗಾಟವಾಗಿದೆ. ನದಿ ತೀರದಲ್ಲಿ ಭೂ ಕೊರೆತದ ಆತಂಕ ಕಾಡುತ್ತಿದ್ದು, ಇಲಾಖೆಗಳ ಕುರುಡು ಪ್ರದರ್ಶನಕ್ಕೆ ಸಾವಿರಾರು ಟನ್ ಮಣ್ಣು ಇಟ್ಟಿಗೆ ಮಾಲೀಕರ ಪಾಲಾಗಿದೆ. ಅಥಣಿ ಪೊಲೀಸ್ ಇಲಾಖೆ, ತಾಲೂಕಾಡಳಿತ ಹಾಗೂ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಗಳ ನಿರ್ಲಕ್ಷ್ಯ ಧೋರಣೆಯ ವಿರುದ್ಧ ಪರಿಸರ ಸ್ನೇಹಿಗಳು ಕೆಂಡ ಕಾರಿದ್ದಾರೆ. ಪ್ರತಿ ವರ್ಷ ಇಟ್ಟಿಗೆ ಹೆಸರಿನಲ್ಲಿ ಲಕ್ಷಾಂತರ ಟನ್ ಮಣ್ಣು ಅನಧಿಕೃತ ಸಾಗಾಟಕ್ಕೆ ಇಲಾಖೆಗಳು ಎಲ್ಲೋ ಕೈ ಜೋಡಿಸ್ತಾ ಇದೆಯಾ ಅನ್ನೋ ಅನುಮಾನ ವ್ಯಕ್ತವಾಗ್ತಾ ಇದೆ. ಕೂಡಲೇ ಜಿಲ್ಲಾಡಳಿತ ತನಿಖೆ ನಡೆಸಿ ಕೃಷ್ಣ ನದಿ ರಕ್ಷಣೆ ಮುಂದಾಗಬೇಕಾಗಿದೆ.